ಆಯ್ತಾ? ಬಿಡಿ, ಏನು ಬಿದ್ದೋಗಲ್ಲ ಬಿಡಿ.
ಇತ್ತು, ಹೊಟ್ಟೆ ಉಬ್ಬರ ಇತ್ತು.
ಕಮ್ಮಿ ಆಯ್ತು, ಕಮ್ಮಿ ಆಗದೆ.
ಕಮ್ಮಿ ಆಗದೆ ಈಗ.
ಇರೋದೇ ನೋಡ್ರಿ, ಹೇಳೋದು ನೋಡಿ.
ಇರೋದೇ ಪರವಾಗಿಲ್ಲ, ಚೆನ್ನಾಗಿ ಇದಾಗದೆ.
ಇನ್ಮೇಲೆ ತಾಯಿ ಒಳ್ಳೇದು ಮಾಡ್ತಾಳೆ ನಮಗೆ.
ಈಗ ಇವಾಗ ಕಾಲೆಲ್ಲ ಮಡಚ್ತಾ ಇದ್ದೀನಿ.
ಹಾಂ.
ಭುಜ ನೋವಿತ್ತು, ಭುಜ ನೋವಿಲ್ಲ ಈಗ.
ಹಾಂ, ಹೇಳಿ.
ಸೊಂಟ ನೋವಿತ್ತು, ಸೊಂಟ ನೋವಿದ್ದು ಏನಿಲ್ಲ.
ಹಾಂ. ಹಾಂ.
ಹಾಂ, ಯಾರು
ಹೊಟ್ಟೆ ನೋವು.
ಅವರಿಂದ ನನಗೆ ಒಳ್ಳೆಯದಾಗಿದೆ.
ನೀವು ಬಂದಾಗ ಹೆಂಗಿದ್ರಿ?
ಬಂದ ಅಲ್ಲಿಂದ ನಾನು ನಡ್ಕೊಂಬ ಕಷ್ಟ ಆಯಿತು.
ಹಾಂ.
ಈಗ ಈಗ ಹೋಗಂಗದೆ ಮನಸ್ಸು.
ಹಾಂ. ಈ ತಾಯಿನ ನಂಬ್ಕೊ ಬರ್ಬೋದಾ ನೀವು?
ಹಾಂ,
ಬರ್ಬೋದು, ಬರ್ಬೋದು.
ಈ ತಾಯಿನ ನಂಬ್ಕೊ ಬರ್ಬೋದಾ?
ಹೌದೌದು,
ಮುಖ ತೋರಿಸಿ.
ಹಾಂ.
ಈ ತಾಯಿ ನಂಬ್ಕೊಂಡು ಬರ್ಬೋದು.
ಹಾಂ.
ತಾಯಿ ಮೇಲೆ ನಂಬಿಕೆ ನಮಗೆ.
ಇವಾಗ ಚೆನ್ನಾಗಿದ್ಯಾ? ಇವಾಗ ಕಾಲು ಕೈಯೆಲ್ಲ ಎತ್ತುವಂಗೆ ಆಯ್ತಾ ಇದೆಯಾ?
ಹಾಂ, ಸೋಕು ಆಯ್ತಾದೆ ಈಗ. ಮುಂಚೆ ಮಡ್ಚೋಕ್ಕಾಗ್ತಿರ್ಲಿಲ್ಲ, ಈಗ ಮಡಚ್ತಾ ಇದ್ದೀನಿ.
ಹ್ಞೂ. ಹಾಂ. ಹಾಂ.
ಎದ್ದು ನಿಂತ್ಕೊಂಡು ಅಲ್ಲಿ ತಾಯಿಗೆ ಒಂದು ನಮಸ್ಕಾರ ಹಾಕು. ಇನ್ನ ಮುಂದ್ಕೋಗಿ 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 ನಮಸ್ಕಾರ ಹಾಕು.
ಇನ್ನ ಮುಂದಕ್ಕೆ ಹೋಗಿ.
ಹಾಂ, ನಮಸ್ಕಾರ ಹಾಕು.
ಬಿಡಿ ಬಿಡಿ, ಇವಾಗ ನೀವೇನು ಕರ್ಕೊ ಹೋಗ್ಬೇಡಿ ಬಿಡಿ ಯಾವ.
ನೋಡ್ರಿ, ಇವ್ರನ್ನ ಪಾಪ ಹಿಡ್ಕೊಂಬಂದರು, ಇವಾಗ ಚೆನ್ನಾಗಿ ನಡೀತಾರೆ.
ಹಾಂ.
ಹೊಟ್ಟೆ ಪಾಪ ಜಾಸ್ತಿ ನೋವಿತ್ತಂತೆ, ಗೊತ್ತಾಯ್ತಾ?
ಹ್ಞೂ.
ಇವ್ರಿಗೊಂದು ಗ್ರಹ ಇತ್ತು, ತೆಗೆದಿದ್ದೀನಿ, ಎಲ್ಲ ಅನುಕೂಲ ಮಾಡಿದ್ದೀನಿ. ಇಲ್ಲಿ ನಮಸ್ಕಾರ ಹಾಕಪ್ಪ.
ಇಲ್ಲ.
ಅಲ್ಲಿಗೆ.
ಅಮ್ಮ,
ಹಾಂ, ಇವಾಗ ಅಲ್ಲಿ ಗಂಟೆ ಹೋಗಿ ಬಾ ನೀನೇ, ನೋಡೋಣ.
Re no re na re na na re no re no.
ನೋಡಿ, ಇವ್ರಿಗೊಂದು mohini ಇತ್ತು, ತೆಗೆದಿದ್ದೀನಿ ಪಾಪ. ಇಲ್ಲಿಂದ ಹಿಡೀರಿ.
ಹ್ಮ್.
ಅವ್ರಿಗೆ ಜಾಸ್ತಿ ತೊಂದರೆ ಇತ್ತು. ಇವಾಗ ಮೈಯೆಲ್ಲ ಹಿಡೀರಿ, ತೊಂದರೆ ಇತ್ತು. ಏನು ಅಂತ ಕೇಳಪ್ಪ ನೀನು, ನಾನು ಹೇಳ್ತೀನಿ. ಅಲ್ಲಿ ಕುತ್ಕಪ್ಪ ನೀನು. ಬಿಡಮ್ ಬಿಡಮ್ ಬಿಡಮ್, ನಾನು ಇದ್ದೀನಿ ಬಿಡಮ್, ನೀನೇ ತಿಳ್ಕೊಬೇಡ. ನಮ್ಮ ಹತ್ರಕ್ಕೆ ಬಂದಮೇಲೆ ಇವ್ರಿಗೆ ಒಂದು mohini ಇತ್ತು.
ಹಾಂ.
ಕಾಲು, ಕೈ, ಸೊಂಟ, ಭುಜ, ಕತ್ತು, ಹೊಟ್ಟೆ ನೋವು ಜಾಸ್ತಿ ಇತ್ತು.
ಹಾಂ.
ಎಲ್ಲ ಕಂಪ್ಲೀಟ್ ಎಲ್ಲ ನೋವುಗಳಿದ್ವು, ಎಲ್ಲ ತೆಗೆದಾಕಿದ್ದೀನಿ ಇವಾಗ.
ಹ್ಮ್. ಹ್ಮ್.
ಏನಪ್ಪ ನಿಮ್ಮ ಹೆಸರು?
ಆನಂದಮೂರ್ತಿ.
ಆನಂದ್ ಮೂರ್ತಿ ಅಂತ ಇವ್ರ ಹೆಸರು ಪಾಪ.
ಹಾಂ.
ಇವರು ಬೆಂಗಳೂರಿಂದ ಬಂದಿದ್ದಾರೆ.
ಹಾಂ.
ಬೆಂಗಳೂರಲ್ಲಿ ಯಾವ ಏರಿಯಾಪ್ಪ?
ಅದು ಭಟ್ನಿಗೆ ಆಂಜನಾಪುರ.
ಅಂಜನ ಕನಕಪುರ ರೋಡು, ಅಂಜನಾಪುರ.
ಆಂಜನಾಪುರ. ಪಾಪ ಇವ್ರಿಗೆ ಎಲ್ಲ ನೋವುಗಳು ಇತ್ತು, ನಡೆಯೋಕ್ಕೆ ಆಗ್ತಾ ಇಲ್ಲ ಪಾಪ.
ಹ್ಮ್.
ಹೊಟ್ಟೆ ನೋವು ಜಾಸ್ತಿ ಇತ್ತು ಬಿಡಿ, ಎಲ್ಲ ತೆಗೆದಿದ್ದೀನಿ, ಎಲ್ಲ ಒಳ್ಳೇದಾಗಿದೆ ಪಾಪ.
ಹಾಂ.
ಇನ್ನೂ ಒಳ್ಳೇದಾಗಲಿ ಅವ್ರ, ಚೆನ್ನಾಗಿ ಇದಾಗಲಿ. ಅಪ್ಪ, ಯಾವ ಮೂರ್ತಿ ಅಪ್ಪ ನಿನ್ನ ಹೆಸರು?
ಆನಂದ್ ಮೂರ್ತಿ.
ಆನಂದ್ ಮೂರ್ತಿ ಅವರೇ, ನಿಮ್ಗೆ ಒಳ್ಳೇದಾಗಲಿ, ಗೊತ್ತಾಯ್ತಾ?
ಆನಂದಮೂರ್ತಿ. ಆಯ್ತು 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 ಬುದ್ಧಿ.
ಇನ್ನೂ ಚೆನ್ನಾಗಿ ಆಗ್ತೀರಿ
ಆಯ್ತು
ನಿಮ್ಮ ಆಶೀರ್ವಾದ.
ನೀವು.
ಬುದ್ಧಿ.
ಇಲ್ಲಿ ಈಚೆ ಊಟ ಮಾಡಿ ಸ್ವಲ್ಪ ನಿಮ್ಗೆ ಇದು ಸ್ವಲ್ಪ ಮಾಂಸ ಒಂಚೂರು ಇಕ್ಕಿದ್ರೆ ನೀವೇನು ಭಯಪಡೋಷ್ಟಿಲ್ಲ.
ಆಯ್ತು ಬುದ್ಧಿ. ಹಾಂ.
ನಮ್ಮ ಹತ್ರ ಬಂದಿದ್ದೀರಿ, ದೇವ್ರಲ್ಲಿ ಕೇಳ್ಕೊಂಡೋಗಿ ಎಲ್ಲ ರೆಡಿ ಆಗುತ್ತೆ, ಏನು ಭಯ ಬೀಳಬೇಡಿ, ಗೊತ್ತಾಯ್ತಾ?
ಹಾಂ. ಹಾಂ, ಆಯ್ತು. ಹಾಂ.
ಇಲ್ಲಿಂದ ಈಚೆ ನಿಮಗೆಲ್ಲ ಇದಾಗಲಿ, ದೇವರು ಒಳ್ಳೇದು ಮಾಡಲಿ, ಗೊತ್ತಾಯ್ತೇನಪ್ಪ?
ಹ್ಞೂ. ಹಾಂ, ಆಯ್ತು.
ನೀನು ಚೆನ್ನಾಗಿರಪ್ಪ.
ಆಯ್ತು ಸ್ವಾಮಿ.
ಹೊಟ್ಟೆ ನೋವೇನಿಲ್ಲ ಇವಾಗ?
ಹಾಂ, ಒಟ್ಟಿನ ಏನಿಲ್ಲ.
ಇಲ್ಲ ಸ್ವಾಮಿ, ಇವಾಗ.
ಕಾಲು ನೋವು, ಸೊಂಟ ನೋವು ಎಲ್ಲ ಏನೇ ಹೋಗ್ಬಿಡ್ತಾ?
ಆಗೋಯ್ತು ಸ್ವಾಮಿ.
ಹಾಂ, ಈ ಕಾಲಲ್ಲಿ ಏನಿಲ್ಲ.
ಏನಿಲ್ಲ, ಹಾಂ, ಎಲ್ಲ ಹೋಗಿದೆ. ಹ್ಞೂ, ಹೋಗ್ಲಿಯಪ್ಪ. ಇವಾಗ ನಿಂತ್ಕೋ ಸ್ವಲ್ಪ.
ಬಿಡು ಬಿಡು, ಅವರೇ ನಿಂತ್ಕೋತಾರೆ.
ಅಲ್ಲಿ ಇನ್ನೊಂದು ಸರಿ ನಮಸ್ಕಾರ ಹಾಕೆ.
Dim dum da na da dim da na da dim dum da na da dim da na dim dum da na dim dum da na da dim da na na o da ni da da ni da ದಿರಿ ತ ನ ನ ಓ ದ ನಿ the the ನಿ ತ ನ ದಿರಿ ತ ನ ನ ತ ನ the the ಯ ನ ತ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ ತ ದೀಂ ತ ನ ದೀಂ ದೋಂ ತ ನ.
ಇದೆ.
ಎಲ್ಲ ಚೆನ್ನಾಗಾಗಿದೆ, ಏನು ಭಯ ಬೀಳ್ಬೇಡ.
ಹಾಂ
ಇನ್ನೊಂದು ಸರಿ ಯಾವಾಗನ ಬಂದು ನೀನು ಇವತ್ತು ಕತ್ಲಾಗ್ಬಿಟ್ಟದೆ, ತಡೆ ಹೊಡೋಕ್ಕಾಗಲ್ಲ, ಬಂದು ತಡೆ ಹೊಡ್ಸ್ಕೊಂಡು ಹೋಗು, ನಿನ್ಗೆಲ್ಲ ಸರಿ ಆಗ್ತದೆ.
ಹಾಂ
ನೀನು ಊಟ ಮಾಡ್ತೀಯ, ಆಮೇಲೆ ನಿನ್ಗೆ ಮಾಂಸ ಅದೇ ಕೊಡ್ತದೆ, ಏನು ಭಯ ಬೀಳ್ಬೇಡ, ಗೊತ್ತಾಯ್ತಾ?
ಹಾಂ ಆಯ್ತು. ಹಾಂ ಆಯ್ತು.
ಆನಂದ್ ಮೂರ್ತಿ ನಿನ್ಗೆಲ್ಲ ಚೆನ್ನಾಗಾಗ್ಲಿಯಪ್ಪ.
ಹಾಂ ಆಯ್ತು.
ಅಮ್ಮ ಎಲ್ಲ ಚೆನ್ನಾಗಿ ಮಾಡಿಕೊಟ್ರಿ ಆನಂದ್ ಮೂರ್ತಿಗೆ. ಆಯ್ತು.
ಹ್ಞೂ ತಲೆ ಹೊಡೆದು ಹೆಂಗೆ?
ನೀನು ಬಿದ್ದೋಗ್ತಾ ಇದ್ದೆ ಜೋರಾಗಿ ನಡೆದ್ರೆ, ಇವಾಗ ದಬ್ಬಲ್ಲ ಅದು. ಹ್ಞೂ, ಇವಾಗ ಬಿಲ್ಲಲ್ಲ ಇನ್ನು, ಯಾಕಂದ್ರೆ ಅವಳು ದಬ್ತಾ ಇದ್ಲು.
ಈಗ ನಡೀತಾ ಇದ್ದೀನಪ್ಪ, ಈಗ ಭಯ ಇಲ್ಲ. ಈಗ ಮುಂಚೆ ಭಯ ಇರೋದು.
ಭಯ ಇಲ್ಲ. ಹ್ಞೂ.
ಯಮುನ್ ನಂಬ್ಕೊ ಬರ್ಬೋದಾ?
ಹಾಂ ಹಾಂ ಬರ್ಬೋದಪ್ಪ.
ಅಷ್ಟೇ, ಎಲ್ಲರಿಗೂ ಅದೇ ಹೇಳೋದು. ಯಮುನ್ ನಂಬ್ಕೊಂಡು nagarajappa ಅವ್ರು ನಂಬ್ಕೊಂಡು
nagarajappa,
ನಾಗರಾಜಪ್ಪರು ನಂಬ್ಕೊಂಬ
nagarajappa ನಂಬ್ಕೊಂಡು ಬರ್ಬೋದಲ್ಲಪ್ಪ.
ಬರ್ಬೋದು, ಒಳ್ಳೇದಾಗುತ್ತೆ ಅಂತ ಹೇಳಿ.
ಹತ್ಕ ಇಡ್ಕ ಹತ್ಕ.
ಬರ್ಬೋದು.
ಹ್ಮ್
ಸ್ವಾಮಿಗಳು ನಂಬ್ಕೊಂಡು ಬರ್ಬೋದು ಇಲ್ಲಿ, ಪರವಾಗಿಲ್ಲ, ನಮಗೆ ಸರಿ ಆಯಿತು.
ಹ್ಮ್ ಹ್ಮ್.
ಹ್ಞೂ, ಆಯಿತು.